ಆ ಗಿರಿಜಾ, ಓ ಗಿರಿಜಾ, ಹಾ ಈ ಹೆಣ್ಮಕ್ಳದೊಂದು ಒಳ್ಳೆ ಕಾಟ ಆಗುತ್ತೆ ನೋಡಿ ನಮಗೆ. ಅಲ್ಲ, ಎಲ್ಲಾರ ಹಬ್ಬ ಐತಿ, ಎಲ್ಲಾರ ಹೋಗೋದಿದ್ದಾಗ ಮುದ್ದಾಮಿ ಇವ್ರು ಲೇಟ್ ಮಾಡ್ಕೋತ ಕುಂದಿರ್ತಾರ ನೋಡಿ ಮಾರ. ಏ ಗಿರಿಜಾ.
ಅಯ್ಯಯ್ಯ, ಯಾಕ ಹಿಂಗ ಅರ್ಜೆಂಟ್ ಮಾಡಕತ್ತಿ ಯಪ್ಪ ನೀನ?
ಅಲ್ಲ ಗಿರಿಜಾ, ಅಲ್ಲೇ ನಮ್ಮ ಸಾವ್ಕಾರ ಇದಕ್ಕೆ ಕರ್ದಾರ, ಹಾಂ ಊಟಕ್ಕೆ ಕರ್ದಾರ ಮನೆಗೆ. ನೀ ಇಷ್ಟೊತ್ತನ ಮಾಡ್ಕೊಂತ ನಿಂತ್ರ ಏನು ಅವ್ರು ಏನಂತ ತಿಳ್ಕೊತಾರ ಲೇಟಾಗಿ ಹೋದ್ರ?
ರೀ, ಸುಮ್ ಸುಮ್ಕ ಹಬ್ಬದ ದಿನ ಏನೇನ ಮಾತಾಡಕ್ ಹೋಗ್ಬೇಡ್ರಿ. ನೀವ ಗಣಮಕ್ಳ, ನಿಮ್ಗೆ ಹೆಂಗ್ ಬಂದ್ರು ನಡಿತೈತಿ. ನಿಮ್ಗೇನು ಒಂದು ಲುಂಗಿ ಒಂದು ಅಂಗಿ ಆದ್ರ ನಡೀತ. ನಾವು ಹೆಣ್ಮಕ್ಳು ತಲೆ ಬಾಚ್ಕೊಳ್ಳೋದಿರ್ತೈತಿ, ಆ ಸೀರೆ ಉಟ್ಕೊಳ್ಳೋದಿರ್ತೈತಿ, ಬಳೆ ಹಾಕ್ಕೊಳ್ಳೋದಿರ್ತೈತಿ, ಸರ ಹಾಕ್ಕೊಳ್ಳೋದಿರ್ತೈತಿ. ಆಮ್ಯಾಗ ಮೇಲಾಗೆ ನಮ್ಮ ಮನಿ ಗೂಡ್ಸೋದು, ಸ ಕಸ ಹೊಡಿಯೋದು, ಪರಿಸಿ ಒರೆಸೋದು, ಇದೆಲ್ಲ ಕೆಲಸ ಇರ್ತಾವ. ಅಂತಂದ್ರ ಇವತ್ತು ಹಬ್ಬ ಭಾಳ ಕೆಲಸ ಇರ್ತಾವ. ನೀವೇನಾರ ಸ್ವಲ್ಪ ನೆರವಾಗ್ತೀರನ? ಹ್ಞೂ ನೆರವಾಗೋದು ಕೇಳಬೇಡ್ರಿ. ಆಮ್ಯಾಗ ಎಲ್ಲರೂ ಹೋಗೋದೈತನ್ನ ಬುರ್ರನ ರೆಡಿಯಾಗಿ ನಿಂತು ಬಿಡುದು, ನಾನು ಒದರ್ಕೊಂತ ನಾನು ಬೈಕೋತ ನಿಂತು ಬಿಡುದು, ಬರೇ ಇದಾತ್ ನಿಮ್ದು.
ಅಲ್ಲಿ ಎಲ್ಲಾರ ಹೋಗೋತ್ನ್ಯಾಗ ಒಂದ್ ದಿನಾರ ನಕ್ಕೊಂತ ಹೋಗಿವನ, ಬರೀ ಜಗಳ ಮಾಡೋದಾತ ಆತ. ನಿನ್ನ ಮಗ ಎಲ್ಲದನ ಮಗರಾಮ ಮಂಗನ ಮಗ.
ಪಾಪ ನನ್ನ ಮಗಗೆ ಯಾಕೆ ಮಂಗ್ಯನ ಮಗ ಅಂತೀರಿ? ಅವಂಗೇನಾರ ಬೈದ್ರ ನಿಮಗ ಬೈದಂಗ.
ಆ ನನಗ ಬೈದಂಗ? ನನಗೆ ಯಾಕ್ಲೆ ಬೈದಂಗ?
ಅಲ್ರಿ, ಮಂಗ್ಯನ ಮಗ ಅಂತ ಬೈದ್ರ ನೀವ ಅವನಪ್ಪ, ನಿಮಗ್ ನೀವ ಬೈಕೊಂಡಂಗ ಆತಿಲ್ಲ.
ಆ ಆಯ್ತಾ, ಅವ ಎಲ್ಲದನ ನಮ್ಮ ಸಾವ್ಕಾರ, ಅವನು ಕರ್ಕೊಂಬಾ ಅಂತಾರ.
ಅಲ್ರಿ, ಈಗ ಎಲ್ಲಿ ಹೋಗುದ್ರಿ ನಿಮ್ಮ ಸಾವ್ಕಾರ? ಎದಕ್ಕ ಕರ್ದಾರ ಈಗ? ಹ್ಮ್
ಅದ ನಮ್ಮ ಸಾವ್ಕಾರ ಪಾಪ ಇವತ್ತ ಹಬ್ಬ ಐತಲ್ಲ, ಸಂಕ್ರಮಣ ಹಬ್ಬ, ಅದಕ್ಕೆ ಬಾ ರುದ್ರಪ್ಪ, ಹೆಂಡತಿ ಮಕ್ಕಳನ್ನ ಮಗುನ ಕರ್ಕೊಂಡ್ ಬಾ, ನಮ್ಮ ಹೊಲಕ್ಕೆ ಊಟಕ್ಕೆ ಹೋಗೋನು, ಎಲ್ಲಾರು ಚಂದಾಗ ಊಟ ಮಾಡಿ ಬರೋನು ಅಂತ ಅಂತಂದ್ರ ಅದಕ್ಕೆ ಹೊಂಟಿವಿ ನೋಡು.
ಅಯ್ರಿ, ಎದಕ್ರಿ ಪಾಪ ಸುಮ್ಮನೆ ವಜ್ಜ ಮಾಡ್ತಾರ ಅವ್ರು ನಮಗೆ. ಅಲ್ರಿ, ನಾವು ಅವ್ರಿಗೆ ಕರೀದಾಗುದಿಲ್ಲ ಬಿಡುದಿಲ್ಲ, ಸುಮ್ಮನೆ ಎದಕ್ಕ?
ಹಾಂ ಎದಕ್ಕಾಗೋದಿಲ್ಲ, ನಾವು ಒಂದಿನ ಕರಿನು, ಹಬ್ಬ ಇದ್ದಾಗ ಕರಿನು, ಅವ್ರೇನು ಹಂಗೇನು ಅನ್ಕೊಳ್ಳೋದಿಲ್ಲ. ಹ್ಞೂ ಬಂದು ಊಟ ಮಾಡಿ ಹೋಗ್ಕಾರ ನಮ್ಮ ಸಾವ್ಕಾರ ಅವ್ರು.
ಅಲ್ರಿ, ನೀವು ಮೊದ್ಲ ಹೇಳ್ಬೇಕಿಲ್ರಿ.
ಏ ಇಲ್ಲ ಗಿರಿಜಾ, ನಾನು ಹೇಳಿನಿ ಬ್ಯಾಡ್ರಿ ಸಾವ್ಕಾರ, ಸುಮ್ಮ ನಿಮಗೂ ಇದ, ನೀವು ಒಟ್ಟ ಹೋಗ್ಬರ್ರಿ ಅಂತಾನ. ಅದಕ್ಕೆ ನಮ್ಮ ಸಾವ್ಕಾರ ಏನಂದ್ರು ಗೊತ್ತಾನ? ಏ ಬಾರೋ ರುದ್ರಪ್ಪ, ನಾವು ನಾವು ನಾಲ್ಕು ಮೂರ ಮಂದಿ ಅದೀವಿ ಮನ್ಯಾಗ, ಇನ್ನ ಮಗನ ಲಗ್ನ ಇಲ್ಲ, ನೀವು ಒಂಥರ ನಮ್ಮ ಕುಟುಂಬದವ್ರು ಇದ್ದಂಗೆ ನಮ್ಮ ಮನ್ಯಾಗ ಕೆಲಸ ಮಾಡ್ತಿರ್ತಿ, ಅದಕ್ಕೆ ನೀನು ನಿಮ್ಮ ಹೆಂಡ್ರು ಮಕ್ಕಳನ್ನ ಕರ್ಕೊಂಬಾ, ಅದಕ್ಕೆ ಹೋಗುನು ಎಲ್ಲರೂ ಸೇರ ಅಂತ ಅಂದ್ರೆ ಅದಕ್ಕೆ ಬನ್ನಿ.
ಹ್ಮ್ ಅಲ್ರಿ, ನಾವು ಏನಾರ ಸ್ವಲ್ಪ ಅಡಿಗೆ ಒಯ್ಯೋಣ?
ಏ ಬ್ಯಾಡ ಗಿರಿಜಾ, ಬೈತಾರ ಸಾವ್ಕಾರ ಹಂಗೆ ತಗೊಂಡೋದ್ರ. ಈಗ ಬೇಡ, ಮತ್ತೊಂದು ದಿನ ಯಾವ್ದಾರ ಚಲೋ ದಿನ ನೋಡಿ ಅವ್ರನ್ನ ಊಟಕ್ಕೆ ಕರೀನು. ಇಲ್ಲ ನಮ್ಮ ಸಣ್ಣ ಸಾವ್ಕಾರದ ಮದುವೆ ಫಿಕ್ಸ್ ಆಗೋದೈತೆ, ಅವಾಗ ಕರೀನಂತಕ.
ಹ್ಞೂ ರೀ, ಮತ್ತು ನಾವು ಸ್ವಲ್ಪ ಕರೆದ್ರೆ ಚಲೋ, ಮತ್ತು ಬರೀ ನಾವ ಹೋಗಿ ಉಂಡು ಬರೋದಂದ್ರೆ ಸರಿ ಅನ್ಸಂಗಿಲ್ಲ. ಆಮ್ಯಾಗ ಅಡಿಗೆ ಮಾಡಕ್ಕೂ ಯಾಕ ಕರೀಲಿಲ್ಲಲ್ಲ ಅವ್ರ ಅಕ್ಕ ಅವ್ರ ಕರೀತಿದ್ರ?
ಇಲ್ಲ ಇಲ್ಲ, ಅವರ ಒಬ್ರ ಮಾಡ್ದಂಗ ಆದ್ರ ಇರ್ಲಿ ಬಾ, ಹೋಗೋಣ ಬಾ ಗಿರಿಜಾ.
ಹ್ಞೂ ನಡೀರಿ.
<laughs> ಆ, ಆ, ಅಪ್ಪ ಅವ್ವ, ಆ, ನಿಮಗೆ ಇಬ್ಬರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಓಹ್, ನೋಡ್ರಿ ನನ್ನ ಮಗ ಎದ್ದು ಎಷ್ಟು ಚಂದ ರೆಡಿಯಾಗಿ ಸಂಕ್ರಾಂತಿ ಹಬ್ಬಕ್ಕೆ ಕುಸ್ರಳ್ ಕೊಡಕ್ಕೆ ಬಂದಾನ.
ಹಾ ಹಾ ನೋಡಕತ್ತೀನಿ. ಆದ್ರೂ ದೂರದ ದುಬೈದಾಗಿದ್ರು ನಮ್ದು ಏನು ಸಂಸ್ಕೃತಿ ಏನೂ ಮರ್ತಿಲ್ಲ. ಆ, ಅಪ್ಪ ನಾ ಹೆಂಗೆ ಮರ್ಯಾಕಾಗತ್ತ? ನಿಮ್ಗೆ ಗೊತ್ತ, ನಾ ದುಬೈದಾಗ ಇರೋರು ಅಲ್ಲಿ ಸಂಸ್ಕೃತಿ ಫಾಲೋ ಮಾಡ್ತಾರ, ಮತ್ತು ನಾ ಇಲ್ಲಿ ನಾ ಯಾಕೆ ಬಿಡ್ಲಿ? ಹಾಂ ಹಾಂ ಬರೋಬ್ಬರಿ ಆತ್, ಬರೋಬ್ಬರಿ. ಹಾಂ ತಗೋರಪ್ಪ. ಹಾಂ ಅಪ್ಪ, ಹಾಂ ಅವ್ವ, ನನಗೆ ಆಶೀರ್ವಾದ ಮಾಡ್ರಿ. ನಿಮ್ಮ ಆಶೀರ್ವಾದ ನನಗೆ ಭಾಳ ಮುಖ್ಯ. ಹಾಂ ಹಾಂ ಚಂದಿರಪ್ಪ ಚಂದಿರ. ಆ, ದೀರ್ಘಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ಹ್ಞೂ, ಚಂದಿರಪ್ಪ ಚಂದಿರ.
ಹಾಂ ಅಪ್ಪ ಅವ್ವ, ಅದು ಏನ ಅಂದ್ರಲ್ಲ, ಅದು ಈ ಸಂಸ್ಕೃತ ಶ್ಲೋಕ ಏನದ? ಹಾಂ ಅದ ಆ, ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಅಂದ್ರೆ ಏನು ಗೊತ್ತಂತಮ್ಮ? ಆ, ಯಾರ ಮದುವೆ ಆಗಲ್ದಾರ ಕಾಲಿಗೆ ಬಿದ್ರ ಆ ಥರ ಶ್ಲೋಕ ಹೇಳ್ಬೇಕ. ಅದು ಆಶೀರ್ವಾದ ಮಾಡ್ದಂಗೆ. ಏನಂದ್ರ ಆದಷ್ಟು ಲಘು ನಿನಗ ಮದುವೆ ಆಗ್ಲಿ ಅಂತಂದ ಹಾರೈಸಿನಿ. ಹಾ ಹೌದನಪ್ಪ. ಹ್ಞೂ ಚಲೋ ಆತವ. ಹಾ ತಮ್ಮ, ಅವಂಗ ರುದ್ರಪ್ಪಗೆ ಫೋನ್ ಹಚ್ಚ. ಇಷ್ಟೊತ್ತ ಅಲ್ಲೇ ಬರುತ್ತೆ ಅಂದಿದ್ದ ಮಗ ಇನ್ನೂ ಬಂದಿಲ್ಲ. ಆ, ನಾವು ಎಲ್ಲರೂ ಸೇರಿ ಹೊಲಕ್ಕೆ ಊಟಕ್ಕೆ ಹೋಗು ಅಂತಂದ ಅವಂಗ ಹೇಳಿದ್ನಿ ನಿನ್ನೆ, ಬಂದ್ಬಿಡಪ್ಪ ಅಂತಂದ. ಇವತ್ತು ಹೆಂಗಾದ್ರೂ ಹಬ್ಬಲ್ಲ, ಚಲೋ ತಂಗ ಅಡಿಗೆ ಮಾಡಿಸಿನಿ. ಪಟ ಪಟ ಹೋಗುನು, ಹೊಲ ಹೊಲಕ್ಕೆ ಹೋಗುನು ನಡ್ರಿ, ಚಂದಾಗ ಊಟ ಮಾಡಿ ಬರೋನು. ಹಾಂ ಎಲ್ಲಪ್ಪ, ಯಾರು ಹೊಲಕ್ಕೆ ಹೋಗುದು? ಏನಪ್ಪ ಹಿಂಗೆ ಕೇಳ್ತಿ? ನಮ್ಮ ಹೊಲನ ಐತಲ್ಲ, ವಿಶಾಲವಾಗಿ ಐತಿ. ಹಾಂ ಅಲ್ಲೇ ಹೋಗುನು. ಆ, ಲಘು ಲಘು ರೆಡಿ ಆಗ, ನಾ ರುದ್ರಪ್ಪಗೆ ಹೇಳ್ತೀನಿ, ಇಲ್ಲ ನೀನ ಫೋನ್ ಹಚ್ಚಿ ಹೇಳು. ಹಾಂ ಹಾಂ ಇಲ್ಲಳಪ್ಪ, ನಾ ಫೋನ್ ಹಚ್ತೀನಿ ಹೇಳು, ಹೋಗುನು. ಹ್ಞೂ ಹಾಂ ಆಯ್ತಾ. ನೋಡಪ್ಪ, ಇವತ್ತ ಹಬ್ಬ, ಸಂಕ್ರಾಂತಿ ಹಬ್ಬ. ಆ, ನಮ್ಮ ಮನೆ ಮಂದಿ ಅಷ್ಟ ಬರ್ಬೇಕು ಅನ್ಕೊಂಡಿದ್ವಿ ಕರೆ, ಆದ್ರೆ ನೀವು ಒಂಥರ ನಮ್ಮ ಮನೆ ಮಂದಿ ಇದ್ದಂಗೆ, ನಮ್ಮ ಮನೆಯಾರ ಇದ್ದಂಗೆ, ಅದಕ್ಕೆ ನಿಮ್ಮನ್ನು ಕರೆದ್ನಿ. ಆ, ರುದ್ರಪ್ಪ, ಒಟ್ಟ ನೋಡಪ್ಪ, ಒಟ್ಟ ಸಂಕೋಚ ಪಟ್ಕೋಬೇಡ, ಹೇಳ್ತ ನೋಡ. ತಂಗಿ, ನೀನು ಅಷ್ಟ ಒಟ್ಟ ಸಂಕೋಚ ಪಟ್ಕೋಬೇಡ, ಏನು ಬೇಕಾ ಕೇಳಿ ಹಾಕಿಸ್ಕೋ. ಹಾಂ ಹಾಂ ಸಾವ್ಕಾರ, ನೀವು ಆದ್ರೂ ನಮಗೆ ಭಾಳ ವಜ್ಜೆ ಮಾಡ್ತೀರಿ. ನಾವು ಮನ್ಯಾಗ ಮಾಡ್ಕೊತಿದ್ವಿ ರೀ, ನೀವು ಸುಮ್ಮನೆ ನಮ್ಮನ್ನ ಕರೆದ್ರಿ. ನಾವು ನಿಮ್ಮ ಮನ್ಯಾಗ ಕೆಲಸ ಮಾಡಾರ್ರಿ, ನಿಮ್ಮ ಸರಿ ಸಮಾನ ಕುಂದ್ರ ನಮ್ಗಂತರ ಇದಾಗತ್ತೆ ರೀ. ಏ ಏನದ ಮಾತು? ಹಾಂ ಕೆಲಸ ಮಾಡಾರಂದ್ರೆ ನಿಮ್ಮನ್ನೆಲ್ಲ ಇದು ನೋಡ್ಬೇಕನ? ಹಾಂ ಇದಕ್ಕೂ ಏನು ಹಂಗೇನು ತಿಳ್ಕೊಳಕ್ ಹೋಗ್ಬೇಡ್ರಿ.
ನೋಡಪ್ಪ, ನೀವು ಕೆಲಸ ಮಾಡೋದ್ರಿಂದ ನಮಗೂ ಸ್ವಲ್ಪ ಹಗರ ಆಕತಿ. ಹಂಗಂತೇಳಿ ನಿಮ್ಮನ್ನೆಲ್ಲ ದೂರ ಇಡಬಾರ್ದು ಹಂಗೆ. ಹಾಂ ತಂಗಿ, ನಿನ್ಗೆ ಏನಾರ ನೀಡ್ಲೇನ? ಮತ್ತು ಏನಾರ ಬೇಕಾದ್ರೆ ಕೇಳಿ ಹಾಕಿಸ್ಕೋರಿ. ಹಾಂ, ಅಡಿಗೆಲ್ಲ ಚಲೋ ಆಗೈತಿಲ್ಲ? ನಾನಾ ಮಾಡಿ ನೋಡುವ. ಹಾಂ, ಬೆಳಿಗ್ಗೆ ಲಘುನ ಎದ್ದಿನ, ಐದು ಗಂಟೆಗೆ ಎದ್ದಿನಿ, ನಾನಾ ಮಾಡಿ ನೋಡಿ ಎಲ್ಲ.
ಹ್ಞೂ ಹ್ಞೂ ರೀ ಅವರ, ಎಲ್ಲ ಚಲೋ ಆಗೈತ್ರಿ. ಆ, ಚಪಾತಿ ಪಲ್ಯ ಆ, ಅನ್ನ ಎಲ್ಲ ಚಲೋ ಆಗೈತ್ರಿ. ನನಗೆ ಮೊದ್ಲ ಇವ್ರ ಅಪ್ಪಗೆ ಹೇಳಿ ಕಳಿಸಿದ್ರಂದ್ರೆ ನಾನು ಆ, ಲಗುನ ಬಂದು ನಾನು ಸ್ವಲ್ಪ ಅಡಿಗೆಗೆ ನೆರವಾಗ್ತಿದ್ ನೋಡ್ರಿ. ನೀವು ಯಾಕೆ ಹೇಳಿಲ್ರಿ ನನಗೆ?
ಅಯ್ಯೋ ಬ್ಯಾಡ ಬಿಡುವ, ಹಾಂ ಪಾಪ ನೀನು ಒಬ್ಬಂಟಿಗೆ, ನಿಮ್ಮ ಮನ್ಯಾಗ ನಿಂದು ಕೆಲಸ ಇರ್ತಾವಂತಂದು ನಾನಾ ಬ್ಯಾಡ, ಏನು ನಾಲ್ಕೈದು ಮಂದಿ ಅಡಿಗೆ ನನಗೇನು ಭಾಳ ವಜ್ಜೆ ಆಗಂಗಿಲ್ಲ, ಅದಕ್ಕೆ ಸುಮ್ಮ ನಾನಾ ಮಾಡಿಬಿಟ್ನಿ.
ಹ್ಞೂ ಹ್ಞೂ ಆಗ್ಲಿ ಹೇಳ್ರಿ, ಆಗ್ಲಿ ಹೇಳ್ರಿ. ಈ ವರ್ಷ ಮುಂದಿನ ವರ್ಷ ಸಂಕ್ರಾಂತಿ ಅನ್ಗೊಡ್ದ ನಿಮ್ಮ ಮನೆಗೂ ಸೊಸಿ ಬರಲಿ, ಆಮ್ಯಾಗ ನಿಮಗೂ ಹಗರ ಆಕತಿ.
ಹಾಂ ಹ್ಞೂನವ್ವ ತಂಗಿ, ನಾವು ಅದನ್ನು ಬೇಡ್ಕೋತೀವಿ ದೇವ್ರ ಕಡೆ. ಹಾಂ ಸೊಸಿ ಬಂದ್ರೆ ಸಾಕು, ನನಗೂ ರಗಡಾಗೈತಿ, ಮಾಡಿ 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 ಕೈಕಾಲೆಲ್ಲ ಬಿದ್ದೋಗ್ಯಾವು, ಲಘು ಆದ್ರೆ ಸಾಕಾಗೈತೆ ನೋಡು.
ಹಾಂ ಆಗತ್ತೆ ಮತ್ತೆ, ಆಗಲ್ದ ಇನ್ನೇನಾಗತ್ತೆ, ಎಲ್ಲ ಕೂಡಿ ಬಂದೈತಿ. ಆ, ಆ, ಅಂತೂ ಇಂತೂ ನಮ್ಮ ರುದ್ರಪ್ಪ ಭಾಳ ಇದನ್ನ ಮಾಡಿದ್ರೊಳಗೆ. ನಮ್ದೇನಿಲ್ರಿ ಸಾವ್ಕಾರ, ಎಲ್ಲ ಶಿವಪ್ಪಂದ ಎಲ್ಲ ದೇವ್ರದ, ಅವ ಆಡಿಸ್ದಂಗ ನಾ ಆಡ್ಸಿನಿ, ನಾ ಒಂದು ಸಣ್ಣ ಅಳಿಲ್ ಸೇವೆ ನಂದು. ಇಲ್ಲ ಇಲ್ಲ, ಇವಾಗ ಇದ್ರೊಳಗೆ ರುದ್ರಪ್ಪಂದು ಭಾಳ ಪಾತ್ರ ಐತಪ್ಪ, ನಿಂಗೆ ಗೊತ್ತಿಲ್ಲ ಇನ್ನ ಇನ್ನ ನಿನ್ಗೆ ಗೊತ್ತಿಲ್ಲದ ಭಾಳ ಐತಿ. ಆ ಗೊತ್ತಿಲ್ದದ್ದು ಭಾಳ ಐತೆ, ಏನಾಯ್ತಪ್ಪ ಅಂತದ? ರೀ ಸಾವ್ಕಾರ ಸುಮ್ಮಿರ್ರಿ, ಯಾಕೆ ಸುಮ್ ಸುಮ್ಕ ಸಿಕ್ಕೋತೀರಿ? ಆ, ಅದೇನಿಲ್ಲಳಪ್ಪ, ನೀವು ಊಟ ಮಾಡು.
ತಂಗಿ ನಿನಗೇನಾರ ನೀಡ್ಲೇನ, ಏನಾರ ಬೇಕನ?
ಹಾಂ
ಏನು ಬ್ಯಾಡ್ರಿ ಅವರ, ನನಗೇನಾರ ಬೇಕಾದ್ರೆ ನಾನು ಕೇಳ್ತೀನಿ ರೀ.
ಹ್ಞೂನವ್ವ ಆಯ್ತು, ಅಲ್ಲೇ ಬಾಜುಕ ನೀರಿಂದ ಬಿಂದಿಗೆ ಐತೆ ನೋಡ, ಬೇಕಾದ್ರೆ ನೀರು ಅಲ್ಲೇ ತಗೋ ಏನು.
ಆತಪ್ಪ ರುದ್ರಪ್ಪ, ನಿನ್ನ ಮಗಗ ಬರಾಕ್ ಹೇಳಿದ್ನಲ್ಲ, ಯಾಕೆ ಬಂದಿಲ್ಲವ? ಅಯ್ಯೋ ಸಾವ್ಕಾರ, ಅದೊಂದು ದೊಡ್ಡ ಕತೆ ಹೇಳ್ರಿ. ಅವಂಗ ಬಾ ಅನ್ನಿರಿ, ಅವ ಹೆದ್ರಾಕತ್ತಾನ್ರಿ ನಿಮ್ಮನ್ನ ನೋಡಿ. ಯಾಕಂದ್ರ ಮೊನ್ನೆ ಗೊಂಜಾಳ ಹರ್ಕೋತ್ನ್ಯಾಗ ನೀವು ಸಿಕ್ರಂತ ನೀವು ಬೈದಿರಂತ, ಆಮ್ಯಾಗ ಮೊನ್ನೆನ ಪೊಲೀಸರ ಕಡೆ ಸಿಕ್ಕಾಗ ನೀವು ಬೈದಿರಂತಲ್ಲ, <laughs> ಅದಕ್ಕೆ ಬೇಡ ಸಾವ್ಕಾರ ನನಗೆ ಬೈತಾರ, ನಾ ಅಂದ್ರೆ ಸೇರುದಿಲ್ಲ ಅವ್ರ, ಅದಕ್ಕೆ ನಾ ಬರೋದಿಲ್ಲ, ನೀವು ಅಟ್ಟ ಹೋರಿ ಅಂತಂದು ಅಂದ್ರಿ. ನಾನು ಅಷ್ಟಾಗ್ಲೇ ಕರೆದ್ನಿ ರೀ, ಆದ್ರೆ ಅವ ಬರಲಿಲ್ಲ. ಏ ಮತ್ತಿನ್ನೇನು, ಯಾವ ನಮ್ಮನೆ ಉಡಾತನ ಮಾಡ್ತಾನೋಪ ಅವ? ಹ್ಞೂ ಸ್ವಲ್ಪ ಹೇಳರಿ ಹೇಳು. ಹಾಂ ಎಲ್ಲ ಹೇಳೋದು ಮುಗ್ದೈತ್ರಿ ಸಾವ್ಕಾರ, ಏನು ಹೇಳಂಗಿಲ್ರಿ, ಹಂಗ ಬಂದಂಗೆ ಜಗ್ಗಿಸ್ಕೋತ ಹೋಗೋದಷ್ಟೆ. ಹ್ಞೂ ಹಂಗೆ ಹುಡುಗ ಬುದ್ಧಿ, ಅದಕ್ಕೆ ನಾನು ಭಾಳ ಗದರಿಲ್ಲಪ್ಪ. ಸುಮ್ಮ ಮತ್ತೆ ಹೆಚ್ಚು ಕಮ್ಮಿ ಗದರೋದು, ಮತ್ತು ಅವ್ರು ಏನಾರ ಮನಸ್ಸಿನಾಗ ಇಟ್ಕೊಳ್ಳೋದು, ಮತ್ತೆ ಸೇರಿ ಇಟ್ಕೊಂಡು ಮುಂದೆ ಬೆಳೋದು, ಹ್ಞೂ ಅದೆಲ್ಲ ಸರಿ ಬರೋದಿಲ್ಲ. ಅದ ಸಣ್ಣ ಮಕ್ಕಳ ಮನಸ್ಸಿನಾಗ ಈಗ ಸೇಡ ಬಿತ್ತಬಾರ್ದು. ಹಾಂ ಅದಕ್ಕೆ ನಾನು ಏನೂ ಇದನ್ನು ಮಾಡಿಲ್ಲ, ಸುಮ್ಮ ಹಂಗೆ ಇದನ್ನು ಮಾಡೀನಿ, ಸ್ವಲ್ಪ ಗದರ್ಸಿನಿ. ಆತಳ ಈಗೇನು ಬರಲಿಲ್ಲ ಅವ, ಇನ್ನೊಮ್ಮೆ ಯಾವಾಗಾರ ಕರ್ಕೊಂಬಾ, ಸಾವ್ಕಾರ ಏನು ಸೆಟ್ ಮಾಡ್ಕೊಂಡಿಲ್ಲ ಅಂತಂದು ಒಂದ್ಸಲ ಹೇಳಿ ಕರ್ಕೊಂಬಾ ಏನು. ಹಾಂ ಆಯ್ತು ಹೇಳ್ರಿ ಸಾವ್ಕಾರ, ಹಂಗೆ ಮಾಡ್ತೀನಿ. ಹಾಂ ಅಪ್ಪ, ಊಟಕ್ಕೆ ಕನಕನು ಕರಿಬೋದಿತ್ತನ? ಏನ ಕನಕನ? ಬ್ಯಾಡ ತಮ್ಮ, ಸ್ವಲ್ಪ ತಡಿ, ಈಗ ಎಲ್ಲ ಪೂರ್ತಿ ಫಿಕ್ಸ್ ಆಗಲಿ. ಹಾಂ ಫಿಕ್ಸ್ ಆಗಿಂದ ಕರೀನಂತ. ಹಾಂ ಈಗ ನೀನು ಹೆಂಗೆ ಕನಕ ಬೇಕಂತ ಅಂದ್ಕೊಂಡ್ರೆ ಹೆಂಗೆ ತಮ್ಮ? ಹ್ಞೂ ಈಗ ಬೇಡ, ಮುಂದಿನ ಹಬ್ಬಕ್ಕೆ ಹಂಗೆ ಹಿಂಗೆ ಹೆಂಗಾರ ಮಾಡಿ ನಿನ್ನ ಲಗ್ನ ಮಾಡೇ ಬಿಡ್ತೀವಿ. ಹಾಂ ಅವಾಗ ಏನಾರ ಮಾಡ್ಕೊಂತವ್ರಿ ಇಬ್ರು. ಹಾಂ ಅಲ್ಲಪ್ಪ, ಮತ್ತು ಕರೆದಿದ್ರೆ ಚಲೋ ಆಕ್ಕಿತ್ತ, ಆಕಿನೊಬ್ಬಾಕಿನ ಕರ್ಯಾಕೆ ಬರ್ತಿತ್ತಲ್ಲ. ಏ ಹಂಗೆ ಬರೋದಿಲ್ಲ ತಮ್ಮ, ಹಂಗೆ ಬರೋದಿಲ್ಲ, ಫಿಕ್ಸ್ ಆಗೋ ಮಟ್ಟ ಎದಕ್ಕೂ ಕರ್ಯಾಕೆ ಬರೋದಿಲ್ಲ, ಅವರು ಎದಕ್ಕೂ ಬರೋದಿಲ್ಲ. ಹಾಂ ಹೇಳೋದು ಕೇಳಟ.
ಹಾಂ, ನೋಡಪ್ಪ ಬಸ್ಸು, ಇದಾದೆಲ್ಲ ಆದ್ಮ್ಯಾಗ ನೀ ಹೋಗಿ ಭೇಟಿಯಾಗಿ ಬಾ ಅಷ್ಟ. ಹ್ಞೂ, ಇಲ್ಲಿ ಕರೀದ್ ಬೇಡ ಏನು.
ಹೌದಾ? ಹ್ಞೂ, ಆಯ್ತಾಳ ಸಾವ್ಕಾರ. ಆದರೂ ಏನ ಅಂದ್ರಿ, ಆ ಕನಕಾಗ ಆಮ್ಯಾಗ ನಮ್ಮ ಸಾವ್ಕಾರಿಗೆ ಒಂದು ಚಲೋ ಜೋಡಿ ಆತ್ ನೋಡ್ರಿ, ಹೌದಿಲ್ರಿ? ಹಾಂ, ಹ್ಞೂನಪ್ಪ, ಜೋಡಿ ಆತ್ ಜೋಡಿ ಆತ್. ನನಗೆ ಹೆದರ್ಕಿನ ಆಗಿತ್ತ. ಯಾವ್ದ ಸ್ವಾಮಿ ಹೇಳಿದ್ದ ಮಂಗಳ ದೋಷ ಐತಿ ಹುಡುಗಿಗೆ ಅಂತಂದ. ಆ, ಆಮ್ಯಾಗ ಭಾಳ ಹೆದರಿದ್ದೆ ನಾನು. ಬುಡುಬುಡಿಕೆ ಅವ ಬಂದ ನನಗೆ ಸ್ವಲ್ಪ ಬುದ್ಧಿ ಹೇಳಿಂದ ಅವಾಗ ಗೊತ್ತಾತ ಹಂಗೇನು ಇರುದಲ್ಲ ಅಂತಂದು. ಹ್ಞೂ ಯಪ್ಪ, ಅಯ್ಯೋ ಸಾವ್ಕಾರ ಸಾವ್ಕಾರ, ಭಾಳ ಎಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದ್ರಿ ಈಗಿನ ಕಾಲದಾಗ. ಈಗಿನ ಜಗತ್ತ ಭಾಳ ಸ್ಪೀಡ್ ಐತಿ. ನೀವೆಲ್ಲ ಆ ಜಾತಕ ಪಾತಕ ಮಂಗಳ ದೋಷ ಅನ್ಕೋತ ಕುಂತ್ರ ಆ, ಆಗೋ ಕೆಲಸ ಆಗೋದಿಲ್ರಿ. ನೋಡ್ರಿ, ಈಗ ಆಗಿದ್ ಕೈ ಬಿಟ್ಟು ಹೋಕ್ಕಿತ್ರಿ ಸಾವ್ಕಾರ. ಹೌದು ಬಿಡಪ್ಪ, ಈಗೆಲ್ಲ ಜನ್ರೇಷನ್ ಎಲ್ಲ ಸ್ಪೀಡ್ ಐತೆ. ಸುಮ್ಮನೆ ಮತ್ತೆ ಯಾಕೆ ನಾವು ಇದನ್ನ ಮಾಡಲಿಲ್ಲ, ಸುಮ್ಮ ಹ್ಞೂ ಅಂದ್ವಿ.